ಮಗುವಿಗೆ ಜನ್ಮ ಕೊಟ್ಟ ತಕ್ಷಣ ನನ್ನ ಹೆಂಡತಿ.
ನಿನ್ನ ಹೆಂಡತಿ ಏನಾಯ್ತು ರುದ್ರ?
ಅವಳು ಅವಳು ಈ ಮಗುವಿಗೆ ಜನ್ಮ ಕೊಟ್ಟ ತಕ್ಷಣ ಸತ್ತು ಹೋದಳು ದಣಿ, ಸತ್ತು ಹೋದಳು.
ರುದ್ರ, ಏನು ಹೇಳುತ್ತಿರುವಿ ನೀನು? ಈ ಮಾತು ಸತ್ಯನಾ?
ಸತ್ಯ ದಣಿ, ಸತ್ಯ. ಆ ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ ನುಚ್ಚು ನೂರಾಯಿತು. ಬಡತನದ ಬೇಗುದಿಯಲ್ಲಿ ಎಷ್ಟೇ ಭಾರವಾಗಿದ್ದರೂ ಭಯಪಡದೆ ಬದುಕುತ್ತಿದ್ದೆ. ಬದುಕೆಂಬ ಬಂಡಿಯನ್ನು ನಾವಿಬ್ಬರು ಗಂಡ ಹೆಂಡಿರು ಜೋಡೆತ್ತುಗಳಾಗಿ ಜಗ್ಗುತ್ತಿದ್ದೆವು. ಇಂದು ನನ್ನ ಬದುಕಿನ ಬಂಡಿಯ ಒಂದು ಚಕ್ರ ಕಳಚಿ ಹೋಯಿತು ದಣಿ, ಕಳಚಿ ಹೋಯಿತು. ಹೆಂಡತಿ ನೀಡಿದ ನನ್ನ ಮಗಳು ಅನಾಥಳಾದಳು ದಣಿ, ಅನಾಥಳಾದಳು. ಈ ಪಾಪಿ ಹುಟ್ಟದಿದ್ದರೆ ನನ್ನ ಹೆಂಡತಿ ಖಂಡಿತವಾಗಿಯೂ ಸಾಯುತ್ತಿರಲಿಲ್ಲ ದಣಿ, ಸಾಯುತ್ತಿರಲಿಲ್ಲ.
ನೋಡು ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ. ಯಾರ ಸಾವಿಗೂ ಯಾರೂ ಕಾರಣರಲ್ಲ, ಯಾರ ಜನ್ಮಕ್ಕೂ ಯಾರೂ ಕಾರಣರಲ್ಲ. ಹುಟ್ಟು ಸಾಯುವವರ ಸಂಬಂಧ ಕಟ್ಟಲು ನಾವ್ಯಾರು? ಅವರವರ ಭೋಗ ಅವರವರ ಬೆನ್ನಿಗೆ ಕಟ್ಟಿಕೊಂಡು ಬಂದಿರುತ್ತಾರೆ. ಬರೀ ಹುಚ್ಚು ಭ್ರಮೆಯಲ್ಲಿ ಬದುಕುವುದು ಮಾನವನ ಮೂರ್ಖತನ.
ಅಂದ್ರೆ ನಾನು ಮಾಡಿಕೊಂಡ ಹೆಂಡತಿಯನ್ನು ಮರೆಯಲೇಬೇಕಾ ದಣಿ, ಮರೆಯಲೇಬೇಕಾ?
ಹೌದು ರುದ್ರ, ನೀನು ಮರೆಯಲೇಬೇಕು. ಮಾನವ ಈ ಪ್ರಪಂಚವನ್ನೇ ಮರೆತಿರುವಾಗ ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವಳು? ನೋಡು ರುದ್ರ, ನಮ್ಮಿಂದ ಮಾಯವಾದದ್ದನ್ನು ನಾವು ಮರೆಯಲೇಬೇಕು. ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡಬೇಕು ರುದ್ರ, ದೃಢ ನಿರ್ಧಾರ ಮಾಡಬೇಕು.
ಅಂದ್ರೆ ಮಡದಿಯನ್ನು ಮರೆತರು ಮಡದಿ ನೀಡಿ ಹೋದ ಈ ಮಗಳ ಮುಂದಿನ ಭವಿಷ್ಯ ಹೇಗೆ ದಣಿ, ಭವಿಷ್ಯ ಹೇಗೆ?
ಆ ಮಗಳನ್ನು ಬದುಕಿಸುವುದು ನಿನ್ನ ಧರ್ಮ, ಅದು ನಿನ್ನ ಕರ್ತವ್ಯ.
ನೋಡು ರುದ್ರ, ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ರುದ್ರ, ಈ ಮಗಳು ಬೆಳೆದು ದೊಡ್ಡವಳಾದ ಮೇಲೆ ಯಾರ ಮನೆಯಲ್ಲಿ ಕಸ ಮುಸುರು ತಿಕ್ಕಲು ಹಚ್ಚಬೇಡ. ಇವಳನ್ನು ಒಳ್ಳೆಯ ವಿದ್ಯಾವಂತೆಯನ್ನಾಗಿ ಮಾಡು. ನೋಡು ರುದ್ರ, ಊಟ ಉಪಚಾರ ಎಲ್ಲವನ್ನು ನಿನ್ನ ಮಗಳ ಖರ್ಚು ನಾನು ನೋಡಿಕೊಳ್ಳುತ್ತೇನೆ. ರುದ್ರ, ತೆಗೆದುಕೋ ಈ 10,000 ನಿನ್ನ ಮಗಳ ಉಪಚಾರಕ್ಕಾಗಿ. ಈ ನಿನ್ನ ಮಗಳನ್ನು
ಅಪ್ಪೋರ, ಅಪ್ಪೋರ, ಈ ನಿಮ್ಮ ಋಣ ನಾನು ಯಾವಾಗ ಮುಟ್ಟಿಸ್ಬೇಕ್ರಿ ಅಪ್ಪೋರ, ಯಾವಾಗ ಮುಟ್ಟಿಸ್ಬೇಕು?
ಯಾಕೋ ರುದ್ರ ಕಣ್ಣಲ್ಲಿ ನೀರು? ಋಣ ಮುಟ್ಟಿಸುವ ಕಾಲ ದೇವರು ತಂದೆ ತರುತ್ತಾನೆ. ನೋಡು ರುದ್ರ, ಉಂಡವರಿಗೆ ಉಣಿಸುವುದಕ್ಕಿಂತ ಹಸಿದವರಿಗೆ ಅನ್ನ ಹಾಕಬೇಕು, ಅದು ನಿಜವಾದ ಮಾನವನ ಧರ್ಮ. ಈಗ ನೀನು ಎಲ್ಲವನ್ನು ಕಳೆದುಕೊಂಡು ಹಸಿದು ನಿಂತಿರುವೆ. ಇಂಥ ಸಮಯದಲ್ಲಿ ನಾನು ಸಹಾಯ ಮಾಡದೆ ಹೋದರೆ ಆ ದೇವರು ಸಹ ನನ್ನನ್ನು ಮೆಚ್ಚಲಕ್ಕಿಲ್ಲ. ಇರಲಿ ರುದ್ರ, ಈ ಮಗುವನ್ನು ಯಾರ ಮನೆಯಲ್ಲಿ ಬಿಟ್ಟು ಬರುವಿ?
ಇಲ್ಲಿ ಈ ಮಗುವನ್ನು ಯಾರ ಮನೆಗೂ ಬಿಡೋದಿಲ್ರಿ ಅಪ್ಪ, ಯಾರ ಮನೆಗೂ ಬಿಡೋದಿಲ್ರಿ.
ಮತ್ತೆ
ಬೆಂಗಳೂರಾಗ ನನ್ನ ಹೆಂಡತಿ ತಂಗಿದಳ್ರಿ, ಹೊಟ್ಟಿ ಬದುಕ್ಲಕ್ಕಂತ ಹೋಗಿ ಬಹಳ ದಿವಸ ಆಯ್ತ್ರಿ. ಅಲ್ಲಿಗೆ ಹೋಗಿ ನನ್ನ ಮಗಳನ್ನು ಬಿಟ್ಟು ಬರ್ತೀನಿ ಅಪ್ಪವ್ರ.
ಅಷ್ಟು ಮಾಡು ರುದ್ರ.
ನನ್ನ ಹೆಂಡತಿ ತಮ್ಮ ಸಹಿತ ಅಲ್ಲೇ ಇರ್ತಾನ್ರಿ, ಅರವಿಂದ ಅಂತ. ಇಬ್ಬರು ಕೂಡಿ ಜೊತೆಯಾಗಿ ಬೆಳಿಬಹುದು ಅಂತ ನನ್ನ ಆಸೆ ರೀ. ಅಕ್ಕನ ಮಗಳಂದ ಮೇಲೆ ಪ್ರೀತಿಯಿಂದ ಜೋಪಾನ ಮಾಡ್ಬೋದು ಅಂತ ನನ್ನ ಆಸೆ ರೀ ಅಪ್ಪರ, ನನ್ನ ಆಸೆ.
ಹೌದು ರುದ್ರ, ನೀನು ಹೇಳುವುದು ನಿಜವಿದೆ. ಇವತ್ತೇ ನೀನು ಬೆಂಗಳೂರಿಗೆ ಹೋಗಿಬಿಡು. ನೋಡು ರುದ್ರ, ಮಗು ಇನ್ನೂ ಹಾಲು ಕುಡಿಯುವ ಹಸುಗೂಸು. ನಾವು ಇಲ್ಲೇ ಬಹಳ ಹೊತ್ತು ನಿಂತರೆ ಆ ಮಗುವಿಗೆ ತೊಂದರೆಯಾಗುತ್ತದೆ. ಹಾ ನೋಡು ರುದ್ರ, ಬೆಂಗಳೂರಿಗೆ ಹೋಗಿ ಬಿಟ್ಟು ಬರುವಾಗ ಅವರಿಗೆ ಹೇಳಿ ಬಾ, ಒಳ್ಳೆ ವಿದ್ಯಾವಂತಿಯನ್ನಾಗಿ ಮಾಡು ಎಂದು ತಿಳಿಸಿ ಬಾ.
ಆಯ್ತ್ರಿ ಅಪ್ಪವ್ರ, ನಾನಿನ್ನು ಬೆಂಗಳೂರಿಗೆ ಹೋಗಿ ನನ್ನ ಮಗಳನ್ನು ಬಿಟ್ಟು ಬರ್ತೀನಿ.
ನೀನೇನು ಮಾಡಿದಿ
ಆ ದೇವರು ನಿನಗೆ ಒಳ್ಳೆಯದು ಮಾಡುತ್ತಾನೆ.
ನೀನೇನು ಮಾಡಿದಿ ಪಾಪ, ನಿನಗ್ಯಾಕೆ ಬಂದಿತ್ತು ಶಾಪ, ವಿಧಿಯೇ ಬರಹ. ನೀನೇನು ಮಾಡಿದಿ ಪಾಪ, ನಿನಗ್ಯಾಕೆ ಬಂದಿತ್ತು ತಾಪ, ವಿಧಿಯೇ ಬರಹ.